ಬಿಡ್ಬೇಯವ್ವ.
ಅತ್ತಿಯರ, ನಂದು ತಪ್ಪಾಗೈತ್ರಿ, ನನ್ನನ್ನು ಕ್ಷಮಿಸ್ಬಿಡ್ರಿ. ಮಾವರ, ನನ್ನ ತಪ್ಪಾಗೈತ್ರಿ, ಕ್ಷಮಿಸ್ಬಿಡ್ರಿ. ನಾನೀಗ ಹೊಂಟೇನ್ರಿ ಗೀತಾವನ್ ಮನೆಗೆ. ಗೀತಾವನ್ ಹತ್ರ ಹೋಗಿ ರಮೇಶಿಗ ಗೀತಾಗ ತಪ್ಪಾತಂತ ಕೇಳಿ ಇಲ್ಲೇ ಕರ್ಕೊಂಬರ್ತೀನಿ ರೀ, ಕರಿತೀನಿ ರೀ. ಅವ್ರು ಬಂದ್ರೆ ಕರ್ಕೊಂಬರ್ತೀನಿ ರೀ ಮಾವರ, ಇಲ್ಲ ಅಂದ್ರೆ ನಂಗೆ ಗೊತ್ತಿಲ್ರಿ. ನಾನಂತೂ ತಪ್ಪಾತಂತ ಕೇಳಕ್ಕಂಕರು ಹೊಂಟೀನಿ ರೀ. ಏಯ್ ನಿಂದ್ರಿಲ್ಲಿ. ತೀರ ಏ ಫೋನ್ ಮಾಡ್ಲಾ, ರಮೇಶಿಗೆ ಫೋನ್ ಮಾಡ, ಆಕಿನ ಆತ್ನ ಗೀತಾವನ್ ಕರ್ಕೊಂಡು ಬಾ ಮಾತಾಡ್ಬೇಕಂತ ಹೇಳ.
ಯವ್ವ, ನಾನು ಆಗಲೇ ರಮೇಶಿಗೆ ಫೋನ್ ಮಾಡಿದ್ದೆ. ರಮೇಶಿಗೆ ಏನು ವಿಷಯ ಏನು ಹೇಳಿಲ್ಲ, ಹಿಂಗಾಗೈತಂತಂದು ಬಾ ಇಲ್ಲಿ ಮಾತಾಡ್ಬೇಕು ನಿನ್ ಜೊತೆಗೆ, ಗೀತಾವನ್ ಕರ್ಕೊಂಡು ಬಾ ಊರಾಕ ಅಂದೆ. ಅವ ಇಲ್ಲ, ಆಕಿ ರೆಸ್ಟ್ ಮಾಡ್ಕತ್ತಾಳ, ಓಡಾಡ್ಬೇಡಂದ ಡಾಕ್ಟ್ರು, ಎಲ್ಲೂ ಬರೋದಿಲ್ಲ ಅಂತಂದಾನ. ಈಗ ಮತ್ತೆ ಅಲ್ಲೇ ಹೋಗ್ಲಿ ತಗೋ ಈಕಿ.
ಹಂಗಲ್ಲ, ಈಗ ಮೂರು ಸಂಜೆ ಆಕಿನ ಒಬ್ಬಕಿನ ಕಳಿಸ್ಬೇಡ, ನೀನು ಹೋಗು. ಇಬ್ರು ಹೋಗಿ ತಪ್ಪಾತಂತ ಹೇಳಿ ಇಬ್ರು ಕೇಳ್ರಿ, ಕೇಳಿ ಗೀತಾವನ್ ಕರ್ಕೊಂಬರ್ರಿ. ಏನ? ಹ್ಮ್ ಆತಾಳ್ರಿ, ನಾ ಹೋಗಿ ತಪ್ಪಾತಂತಂದ್ರು ಕೇಳ್ತೀನಿ ಅತ್ತಿಯರ. ಆಕಿ ಬಂದ್ರ ಕರ್ಕೊಂಬರ್ತೀವ್ರಿ. ಬಲಿ ಅಂದ್ರೆ ನಾನು ಏನು ಮಾಡಕ್ಕಾಗಲ್ಲ ನೋಡ್ರಿ. ಆಮೇಲೆ ನೀವು ನನಗೆ ಮನಿ ಬಂದ ಹಠ ಹಠ ಅನ್ನಕ್ ಹೋಗ್ಬೇಡ್ರಿ, ಹೇಳಿ ನೋಡ್ರಿ. ನಾ ಎಂತ ಕೊಜ್ಜಲದಿಲ್ಲ ನೀನು, ಎಂತ ಕೊಜ್ಜಲದಿ ಅಂತಿ ನಾನ? ಇಷ್ಟಾದ್ರೂ ನಿನಗೆ ಬುದ್ಧಿ ಬಂದಿಲ್ಲಲ್ಲ. ಬಾ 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 ಬಾ, ಹೋಗ್ ಮೊದ್ಲು ತಪ್ಪಾತಂತ ಕೇಳ. ನಿಂದ ನಿಂದ ಮುಗಳನ್ ಸೊಕ್ಕ ಜಾಸ್ತಿ ಐತಿ, ಅದು ಇಳಿಬೇಕದ. ಅದು ಇಳಿಲಾರ್ದ ನಾವೇನು ಮಾಡಕ್ಕಾಗಲ್ಲ ಅಂದಂಗ. ತಡಿ, ನಾವು ಇವತ್ತ ಹೋಗ್ಬೇಕಂತ ಮಾಡಿದ್ವಿ. ಎಲ್ಲಿಗ್ರಿ?
ಎಲ್ಲಿಗೆ ಬೇವ? ಇನ್ನೆಲ್ಲಿಗೆ ಹೋಕ್ಕಿವಪ್ಪ? ತೋಟದ ಮನೆಗೆ ಹೋಕ್ಕಿವಿ ನಾವು. ನಮಗ ಇಲ್ಲಿ ಇರ್ಬೇಕನ್ನೋದ ಐತಿ, ಏನ್ ಮಾಡ್ಬೇಕು? ಯಾಕ ನಮಗ ಬಗೆಹರಿವಲ್ದು, ನಾವ್ ಅಲ್ಲೇ ಹೋಕ್ಕಿವಿ.
ಅಲ್ರಿ ಮಾವರ, ನಿಮ್ಗೆ ಒಟ್ಟ ನಮ್ ನಮ್ಮ ಬಗ್ಗೆ ಒಂಚೂರು ಕಾಳಜಿನಲ್ಲ ಅಲ್ರಿ? ನನ್ನ ಬಗ್ಗೆ, ನಿಮ್ ದೊಡ್ಡ ಮಗನ ಬಗ್ಗೆ, ನಿಮ್ಮ ಮೊಮ್ಮಗಳ ಬಗ್ಗೆನೂ ಇಲ್ಲನ್ರಿ ಕೊನೆಗೆ? ಅಲ್ರಿ, ಈಗ ಏನಾಗೈತಂತ ನೀವು ಮನಿ ಬಿಟ್ಟು ಹೋಗಿರಿ ಅಲ್ರಿ?
ಅಯ್ಯೋ ಅವನ ಅಲ್ಲ ಬೇ ಸಂಗೀತವ, ನಾವು ಮನೆ ಬಿಟ್ಟೆ ಅಲ್ಲಿ ಹೊಂಟಿವಿ ನಾವು. ಒಂದ್ ನಾಲ್ಕು ದಿನ ಅಲ್ಲಿದ್ದು ಬರ್ತೀವಿ, ಒಂದ್ ನಾಲ್ಕು ನಾಲ್ಕು ದಿನ ಇಲ್ಲಿರ್ತೀವಿ. ನಮ್ ಬ್ಯಾಸರದಾಗ ಇಲ್ಲಿರ್ತೀವಿ, ಬೇಡ ಅಂದ್ರೆ ಅಲ್ಲಿರ್ತೀವಿ. ಮನೆ ಬಿಟ್ಟು ಹೋಕ್ಕಿವಂತ ಯಾವಾಗ ಹೇಳಿದ್ವಿ? ನೀ ಅಂತವೆಲ್ಲ ಆಸೆ ಇಟ್ಕೊಬೇಡವ. ನಾವೇನು ನಿಮ್ಮಿಬ್ಬರನ್ನ ಆರಾಮಾಗಿ ಇರಕ್ ಬಿಟ್ಟು ನಾವು ಆ ಸಣ್ಣ ಮಗನ ಜೊತೆಗೆ ಇರ್ತೀವಿ, ಇಂಥವೆಲ್ಲ ಏನು ಅನ್ಕೋಬೇಡ. ಒಂದ್ ನಾಲ್ಕು ಜೊತೆ ಬಟ್ಟಿ ತಗೊಂಡು ಒಂದ್ ಎರಡು ದಿನ ಇರಕ್ ಹೊಂಟಿವಿ, ಇದ್ದು ಬರ್ತೀವಿ. ಹಾ, ಮತ್ತೆ ನನಗೆ ಬ್ಯಾಸರ ಇಲ್ಲಿಗೆ ಬರ್ತೀನಿ, ಬ್ಯಾಸರ ಆಗ್ಲಿಲ್ಲ ಇನ್ನೂ ಒಂದ್ ತಿಂಗ್ಳು ಇರ್ತೀವಿ ಅಲ್ಲಿ. ನಮ್ಗೆ ಹೆಂಗ್ ಬೇಕಂಗ್ ಮಾಡ್ತೀವಿ. ಈಗೇನು ನಾವು ಹೋಗ್ಬೇಕಂತ ಮಾಡೀವಿ, ಮತ್ತೆ ಹಂಗಂದ್ರೆ ನೀವು ಹೋಗಿರಂದ್ರ ಅವ್ನ್ಗೆ ಹೇಳ್ಬಿಡು, ಅವಂಗ ಆ ಬಸ್ಯಾಗ ಅವ್ನ್ ಟಮ್ ಟಮ್ ತಗೊಂಬ ಅಂತಂದು ಬಸ್ ಏನ್ ಟಮ್ ಟಮ್ನ್ಯಾಗ ಮತ್ತೆ ನಾನು ನಮ್ಮನ್ನಿಬ್ಬರನ್ನು ಬಿಟ್ಟು ಬರುವಂತ್ರಿ ಅಂತ. ಆಕೆ ಪುಟ್ಟವನ್ನು ಕರ್ಕೋ, ಇಲ್ಲಾಂದ್ರೆ ಕಾಡಕತ್ತಾಳ. ಮಂಜುಳಾಗ ಹೇಳಲ್ಲ, ಮಂಜುಳಾ ಅವ್ರ ಮನೆಗೆ ಅದಾಳ ಆಕಿ, ಮಂಜುಳಾ ಅವ್ರು ನೋಡ್ಕೊಂತಾಳ ಆಕಿನ್ನ.
ಹಂಗಲ್ರಿ ಮಾವರ, ಈಗ ನಾ ತಪ್ಪಾತಂತ ಕೇಳಿನಲ್ರಿ ಮಾವರ, ಮತ್ತ್ಯಾಕ್ ನೀವು ಮನಿ ಬಿಟ್ಟು ಹೋಗಿನಂತೀರಿ? ಅದ ರೀ, ನಾಲ್ಕು ದಿನಕ್ಕರಿ ಎದಕ್ ಹೋಗೋದೈತ್ರಿ? ಇಲ್ಲೇ ಇರ್ರಿ, ಏನ್ ಅಲ್ಲಿಗೆ ಹೋಗೋದೇನ್ ಬ್ಯಾಡ ಅಲ್ರಿ. ಆಮೇಲೆ ಮತ್ತೆ ನಿಮ್ಮ ಮಗ ನಿನ್ಲಿಂದ ನಾವು ಅಪ್ಪ ಅಲ್ಲಿ ಹೋಗೋದಾರ ಅಂತಂದ್ ಆಮೇಲೆ ನಾನು ಅನಿಸ್ಕೋಬೇಕು ದಿನ ಒಂದಕ್ಕೂ ಅದನ್ನ. ನಿಮ್ಗೆ ಚಲೋ ಅನ್ಸುತ್ತನ್ರಿ? ಇವ್ರು ನನ್ ಬೈಕೊಂತ ಅಡ್ಡಾಡೋದು, ನಾವಿಬ್ರು ಜಗಳ ಮಾಡೋದು.
ಹ್ಮ್ ನೋಡ್ರಿ, ಈಗ ನಾವಂತರೂ ನಾಲ್ಕು ದಿನ ಇರಕ್ ಹೋಗ್ಬೇಕಂತ ನಿರ್ಧಾರ ಮಾಡೀವಿ. ಏನ ಆಕಿ ಬಂದ್ರ ಕರ್ಕಂಡು ಬರ್ರಿ ಆಕಿನ ಇಲ್ಲಿಗೆ, ಆಕಿ ನೀವು ಇರ್ರಿ, ನಾವು ನಮ್ಮ ಬ್ಯಾಸರ ಆಗೋವರೆಗೂ ನಾವು ಅಲ್ಲಿದ್ದು ವಾಪಸ್ ಬರ್ತೀವಿ. ಏನ ಇಲ್ಲ ಆಕಿ ಬರಲ್ಲ ಅಂದ್ಲು ಅಂದ್ರೆ ನಾವು ಆಕಿ ಜೊತೆಗೆ ಅಲ್ಲಿರ್ತೀವಿ, ನೀನು ನಿನ್ನ ಗಂಡ ನಿನ್ನ ಮಗಳು ಏನಾರ ಮಾಡ್ಕೇರಿ. ಈಗ ಹೋಗುನು ನಡ್ರಿ ಮೊದ್ಲು. ಯಾವಾಗ ಗೀತವ ಅದೇನವ ಮನ್ಯಾಗ?
ಯಾಕ ಬರ್ಲ ನೀ ಒಳಕ? ಯಾಕ ಒಳ ಬರೋದಿಲ್ಲನ?
ಇದೇನಿದು ಹೊಸ್ರು ಅವ್ರವ್ರ ಪಾಡಿಗೆ ಅವ್ರ ಒಳಗೆ ಹೋದ್ರ ನಾವೇನ್ ನಾನೇನ್ ಮಾಡ್ಲಿ ಇಲ್ಲಿ? ಹ ಸ್ವಲ್ಪ ರೈತನು ನಮ್ಮ ಅತ್ತಿನೂ ಹೇಗ? ಹ್ಮ್ ಅನ್ಸೋಕರ ಬರ್ರಿ, ಕುಂದ್ರ ಬರ್ರಿ ಬರ್ರಿ ಅಣ್ಣಾರ, ಆರಾಮದೀರಿ? ಹ್ಞೂನ್ರಿ, ನಾವ್ ಆರಾಮದೀವಿ ನೋಡ್ರಿ ಶಾರವಕ್ಕರ. ಅಂದಂಗ ರಮೇಶ ಈಕೆ ಎಲ್ಲದಾಳ್ರಿ? ಗೀತಾವ್ ಎಲ್ಲದಾಳ? ಈಕಿ ಮಕ್ಕೊಂಡಾಳ್ರಿ ಗೀತಾವ. ಆಕಿಗೆ ಯಾಕ ಕೆಳಗಲ ಹೊಟ್ಟೆ ಒಂಚೂರು ನೇಕತ್ತಿತ್ತ, ದವಾಖಾನಿಗಾರ ಹೋಗ್ಬೇಕ್ ಬೇ ಅಂದ್ಲ. ಒಂದಿಟ್ ಮಕ್ಕೊಂಡ್ರ ಮಕ್ಕೊಂತೀನಿ ಅಂತಂದ್ ಮಕ್ಕೊಂಡಾಳ. ಈಗ ಬಂದ್ರಿ ತಮ್ಮಾರ ಅವ್ರು ಅಂಗಿ ಬದ್ಲಿ ಮಾಡ್ಕೊಂಬರ್ತೀನಿ, ಲುಂಗಿ ಹಾಕ್ಕೊಂಬರ್ತೀನಿ ಅಂತ ಹೋಗ್ಯಾರ್ರಿ. ಬರ್ರಿ ಕುಂದ್ರಿ, ಕರಿತೀನಿ. ಯಾಕೆ ಕುಂದ್ರಿ ಅಕ್ಕರ? ಆ ಇಲ್ಲೇ ಬೇಷೈತ್ ಬಿಡ್ರಿ, ಕಾಲು ಉದ್ದಕ್ಕೆ ಚಾಚ್ಕೊಂಡ್ ಮಕ್ ಕುಂತ್ಕೋಬೋದು ಆರಾಮ. ಆ ಎಳೆ ಬಿಡ್ಕೊಂಡ್ ಕುಂತ್ರ ಕಾಲು ನೋತಾವ್ ನಾನು, ಅದಕ್ಕ.
ಅತ್ತಿಯರ ಆರಾಮದಿರಿ?
ಹೂನ ಹೂನಪ್ಪ ಸುರೇಶ, ಆರಾಮದೀವಿ. ಅಂದಂಗ ಮತ ಹೊಸರು ಬಂದಿರಿ ಆ ಅಂತಕ್ಕರ ಆಕಿ ಯಾಕ ಕೆಳಗಲು ಹೊಟ್ಟೆ ಒಂದಿಟ್ಟು ನೀಯಾಕತೈತಿ ಬೇ, ಬ್ಯಾನ್ ಆಗತ್ ನನಗ, ಅವಾಗೊಮ್ಮೆ ಇವಾಗೊಮ್ಮೆ ಅಂದಲ್ರಿ. ಹ್ಮ್ ನಾವು ದವಾಖಾನಿಗೆ ಹೋಗೋಣ ಅಂತಂದ್ವಿ, ಅದು ಬೇರೆ ಹೋಗಿಲ್ಲ. ಮತ್ತೆ ಈಗ ಅಷ್ಟ್ರು ಬಂದಿದ್ದಕ್ಕೆ ಆಕಿ ಅಲ್ಲಿ ಮತ್ತೆ ಟೆನ್ಷನ್ ಮಾಡ್ಕೊಂತಾಳ ಏನ. ಇನ್ನ ಸಿಕ್ಕಿಲ್ಲನ್ರಿ ಅದು ಸರಾಕಿದ? ಆಕಿ ಹಾಕಿಲ್ಲದಲ್ರಿ ಸಂಗೀತವ, ಆಕಿ ಬಂದಾಳನ್ರಿ?
ಆ, ಅಕ್ಕಾರ ನೀವೇನು ಗಾಬರಿ ಆಗ್ಬೇಡ್ರಿ. ಆ ನಾವು ಬಂದಿರೋದೇನ ಸರದ ವಿಷಯ ಮಾತಾಡಕ್ಕನ, ಆದ್ರ ಸರ ಸಿಕ್ಕೈತಿ. ಆಕೇನ್ ಜಗಳಕ್ಕೆ ಬಂದಿಲ್ಲ, ಆಕಿ ಹೊರ ಬಂದಾಳ್ರಿ, ಭಾಳ ಮಾಡಿ ಹೊರಗ ನಿಂತಾಳ ಆಕಿ, ಒಳ ಬರ್ಲಿಲ್ಲ. ನೀವು ಗಾಬರಿ ಆಗಕ್ಕೆ ಹೋಗ್ಬೇಡ್ತಡ್ರಿ, ಏನಿಲ್ಲ ಅದು ಹೇಳ್ತೀವಿ ಈಗ. ಈಕಿನ ಗೀತಾವನ್ನು ರಮೇಶನ್ನು ಕರ್ರಿ ಇಲ್ಲಿ ಒಂದಿಟ್ಟು.
ಕುಂದ್ರಪ್ಪ ಸುರೇಶ, ಏ ತಮ್ಮ ಕುಂದ್ರ.
ಏ ಏನ್ ಅಲ್ಲೇ ನಿಂತ್ಕೊಳಕ್ಕೆ, ಒಳ ಬರಾಕ್ಯಾ?
ಅಯ್ಯಯ್ಯ, ಏ ಸುರೇಶ, ಆ ಕಟ್ಟಿ ಮ್ಯಾಗ ಇಟ್ಟು ಬಂದಿ ನೋಡ ಯಪ್ಪ, ಬಟ್ಟಿ ಚೀಲನ ತಗೊಂಬಂದ್ ಒಳಗಿಡ ಒಂದಿಟ್ಟ.
ಇವತ್ತು ಬಂದಿಲ್ಲನ್ರಿ ಆಫೀಸಿಂದ ನಾಗರಾಜ? ಇನ್ನ ಬಂದೇ ಇಲ್ಲ?
ಇಲ್ರಿ, ಅವನು ಆಗಲೇ ಬಂದ, ಆಗಲೇ ಬಂದು ಒಂದಿಟ್ಟು ಊರಕ್ ಹೋಗ್ಬಿಡ್ತೀನಿ, ನನಗ ಬ್ಯಾಸರ ಕತೈತಿಯವ್ವ ಅಂತಂದು ಊರಕ್ ಹೋಗ್ಯಾನ ನೋಡ್ರಿ. ಯಾಕ ಬ್ಯಾಸರ ಆಗೈತಂದವ.
ಹೌದಾ? ಅಲ್ಲೇನ್ ಮನೆ ಕಡೆಗೆ ಏನ್ ಬರ್ಲಿಲ್ಲ ಬಿಡ್ರಿ ಅತ್ತಿಯಾರ.
ಹಾ, ಮನಿ ಕಡೆ ಹೊಕ್ಕಿನಂತ ಏನ್ ಅಂದಿಲ್ರಿ, ಸರ್ಕಲ್ ಕಡೆಗೆ ಹೊಕ್ಕಿ ನಾನು, ಏನಾರ ಬೇಕನಂದ, ಏನು ಬೇಡಪ್ಪ ಅನ್ನೆ. ಅದಕ್ಕೆ ಹಂಗ ಅಡ್ಡಾಡ್ಕೊಂತ ಹೋಗಿ ಬರ್ತಾನ್ರಿ ಈಗ ಇನ್ನೊಂದು ತಾಸು ಒಪ್ಪತ್ತಿಗೆ. ಗೀತಾ, ಏ ಗೀತಾ. ಅಯ್ಯ ಅತ್ತಿಯರ ಮಾವರ ಯಾವ ಬಂದ್ರಿ? ಸುರೇಶ್ ಬಾವರ ಯಾವ ಬಂದ್ರಿ? ಆರಾಮದಿರಿ ಎಲ್ಲ? ಬಾ ಇತ್ಲ ಬಾ, ಇಲ್ಲಿ ಕುಂದ್ರ ಬಾ, ಆರಾಮದಿ ಬಾ ಇಲ್ಲಿ ಇತ್ಲ ಬಾ. ಅಲ್ವೇ ಗೀತಾ, ಅದ್ ಯಾಕ ಕೆಳಗಲ್ ಹೊಟ್ಟೆ ನೋಕತ್ತೈತಂದೆ ಅಂತ, ಯಾಕ ಭಾಳ ತ್ರಾಸ ಆಗತೈತನ?
ಇಲ್ರಿ ಅತ್ತಿಯರ, ಯಾವಾಗಾರ ಒಮ್ಮೆ ಆಗೊಮ್ಮೆ ಈಗೊಮ್ಮೆ ನೊಂದಂಗ ಆಗತ್ರಿ, ಒಂದ್ ಸ್ವಲ್ಪ ಸುಸ್ತು, ಅದ್ರಾಗ ವಾಂತಿ ಒಂದ್ ಆಗತ್ತಲ್ರಿ. ರಾತ್ರಿ ಹೊತ್ನ್ಯಾಗ ಒಟ್ಟ ನಿದ್ದಿನ ಬರೋದಿಲ್ರಿ. ಈಗ ಹಗಲತ್ನೆ ಮಕ್ಕೋಬೇಕನ್ಸತ್ತ, ಅದಕ್ಕ ಒಂದಿಟ್ಟು ಅಡ್ಡಾಗಿದ್ದೀನ್ರಿ. ಇವರು ಬಂದಾರ್ರಿ, ಮಕ ತಕೊಳಕತ್ತಾರ, ನಂಗ ಗೊತ್ತಾತ್ ನೀವು ಬಂದಿರಂತಂದು ನಾ ಹಂಗ ಮಕ ತಕೊಂಡ್ ಬಂದೆ. ತಡ್ರಿ, ಈಚೆ ಕಡೆ ಬಂದು ಕುಂದಿರ್ತೀನಿ ತಡ್ರಿ ನಾನು. ಏಯ್, ನೀ ಮ್ಯಾಕ್ ಕುಂದ್ರೋಗಲ್ಲಿ ಏನ್ರ ಹಾಸ್ಕೊಂಡ್ರ ಕುಂದ್ರೆ ನೆಲಕ್ ಕುಂದ್ರ ಬಿಡಂಗ. ಮೊದ್ಲ ತಣ್ಣಗದಾವು, ನೆಗಡಿ ಗಿಡಿ ಬಂದ್ರೆ ಏನ್ ಮಾಡ್ಬೇಕ? ಮೊದ್ಲ ನೆಲ ಜುಣು ಜುಣು ಅಂತಾವು, ಹೋಗ ಮ್ಯಾಕ್ ಕುಂದ್ರೋಗ. ಇರ್ಲಿ ಬಿಡ್ಬೇ ಅವ್ವ, ಇಲ್ಲೇ ಕುಂದಿರ್ತೀನಿ. ನಂಗೆ ಇಲ್ಲೇ ಚಲೋ ಅನ್ಸುತ್ತೆ ನಂಗೂ ನೆಲದಾಗ. ನೋಡು, ಒಂದ್ ಸ್ವಲ್ಪರ ಯಾರಿಗಾರ ನಾನು ಬಂದೀನಿ ಇತ್ಲಾಗ ಬಂದು ಕುಂದ್ರಂತ ನಮ್ಮ ಅತ್ತೆರ ಅನ್ವಳ್ಳ, ಹಾ ಗೀತಾನರ ಅನ್ವಳ್ಳ, ಗೀತಾರ ಅವರ ಅನ್ವಳ್ಳ. ಎಲ್ಲರಿಗೂ ಈಗ ಗೀತಾವನ ಒಳ್ಳೆಕಾದ್ಲ, ನಾನ ಕೆಟ್ಟಕ್ಕೆ ಅದೇ.
ಯಾವಾಗ ಬಂದಿರ್ಬೆ?
ಈಗ ಬಂದಿವಾಲ, ಇತ್ಲ ಕುಂದ್ರ ಬಾ ಇಲ್ಲಿ. ನಡಕ್ ಕುಂದಿರ್ತೀಯಲ್ಲ, ಬಾಯಿ ಚಗಡಿ ಎದ್ದು ಬಾ. ನಡಕ್ ಯಾರ ಕುಂದಿರ್ತಾರನ ಅಲ್ಲಿ ಗೀತಾವನ್ ಮಗ್ಳು ಕುಂದ್ರೆ. ಯಪ್ಪ ರಮೇಶ, ನಾಳೆ ಒಂದಿಟ ಗೀತಾವನ್ನ ದವಾಖಾನಿಗೆ ಅಂತ ಕರ್ಕೊಂಡು ಹೋಯ್ ಬಾರ ಯಪ್ಪ.
ಹ್ಮ್ ಆತ್ ಬೇವ, ಹೇಳಾಳ ಗೀತವ್ವ, ನಾಳೆ ಹೋಗಿ ಬರ್ತೀವಿ ತಗೋ. ನಾಳೆ ನಾಳೆ ಇಲ್ಲ, ನಾಳೆ ಆ, ರಜೆ ಇರುತ್ತಲ್ಲ ಅದು ನರ್ಸಿಂಗ್ ಹೋಮು, ಅದಕ್ಕೆ ನಾಡ್ದು ಹೋಗಿ ತೋರ್ಸ್ಕೊಂಡ್ ಬರ್ತೀನಿ, ಸೋಮವಾರ ಹೊಕ್ಕಿನಿ. ಅಂದಂಗ
ಹ್ಞೂ ಏನಿಲ್ಲಪ್ಪ ರಮೇಶ, ಸರ ಸಿಕ್ತು, ಅದಕ್ಕೆ ತಪ್ಪಾತಂತಂದು ಹೇಳಿ ಕೇಳಿ ಹೋಗೋಣಂತ ಬಂದಿ ನೋಡು. ಸರ ನಮ್ಮ ಮನ್ಯಾಗ ಇತ್ತು, ನಂದ ತಪ್ಪಾಗೈತಿ, ಕ್ಷಮಿಸ್ಬಿಡು ಗೀತಾ, ನಂದ ತಪ್ಪಾಗೈತಿ. ನಾನು ನಿನ್ ಮೇಲೆ ಸುಳ್ಳ ಕಳತನದ ಅಪಾದ ವರ್ಷಿನಿ, ಸರ ಮನ್ಯಾಗ ಇತ್ತು, ನಾನು ಸರಿತ್ನಾಗ ನೋಡ್ಲಾರ್ದ ಮಾತಾಡೀನಿ, ತಪ್ಪಾಗೈತಿ, ಕ್ಷಮಿಸು. ಮನೆಗೆ ಬಾ, ನೀ ಬರ್ಲಿಲ್ಲ ಅಂದ್ರ ನಿಮ್ಮ ಮಾವ ನನಗೂ ಮನೆಗೆ ಬರ್ಬೇಡ ಅಂತ ಹೇಳ ನೋಡು.
ನೀನು ಅದನ್ನೆಲ್ಲ ಗೀತವನ್ ಮುಂದೆ ಹೇಳೋ ಅವಶ್ಯಕತೆ ಇಲ್ಲ, ನಿಂದೆಷ್ಟೈತೆ ಅಷ್ಟು ಮಾತಾಡು.
ಹೇಳಿನಲ್ರಿ ನೋಡಪ್ಪ ರಮೇಶ, ನನ್ ತಪ್ಪಾಗೈತಿ, ಸರ ಮನ್ಯಾಗ ಇತ್ತು, ಅದು ನನಗ ಗೊತ್ತಾಗಿಲ್ಲ, ತಪ್ಪು ಮಾಡೀನಿ, ಈಗ ತಪ್ಪಾಗೈತಿ ಅಂತ ಕೇಳಕತ್ತೀನಲ್ಲ. ಗೀತಾವನ್ನ ಕರ್ಕೊಂಡು ಬಾ, ಅಲ್ಲೇ ಇರೋಣಂತ ಎಲ್ಲಾರು. ಅತ್ತಿಯರೀಗ ಇಲ್ಲಿ ಇರ್ತೀನಂತ ಬಂದಾರ, ಈಗ ನೀವು ಬಂದ್ರ ನಾನು ನೀವು ಹೋಗ್ಬೇಕಂತ ಊರಾಕ. ಈಗ ನೀವು ಬರ್ಲಿಲ್ಲ ಅಂದ್ರೆ ಅತ್ತಿಯರು ಮಾವರು ಇಲ್ಲೇ ಇರ್ತಾರಂತ. ಮತ್ತ ಈಗ ಹೋಗಂಬರ್ರಿ, ನನ್ ತಪ್ಪಾಗೈತಿ, ನಿನಗೂ ಕೇಳತ್ತೀನಿ ನೋಡಿ ತಪ್ಪಾಗೈತಿ ಅಂತಂದು. ಅಯ್ಯ ನಿನ್ನ ನಿನ್ನ ಮಕ್ಕಕ್ಕೊಂದಿಟ್ಟು ಊರನ್ನ ಸಗಣಿ ಹೋಗಿ ಹಾಕ್ಬೇಕು ನೋಡಿ ನಿನಗ. ಹೇಳ, ಎಲ್ಲಿತ್ತು ಸರ, ಹೆಂಗ್ ಸಿಕ್ತು ಅದ್ ಹೇಳ ನೀನು. ಅತ್ತಿಯರ ಅದೆಲ್ಲ ಅವ್ರಿಗೆ ಎದಕ್ರಿ, ಈಗ ಸಿಕ್ಕೈತಿಲ್ರಿ ಸರ. ಈಗ ನಾನ್ ನನ್ ಸರ ಹೌದಿಲ್ರಿ ಕಳ್ದಿದ್ದು, ಸಿಕ್ಕ ಮ್ಯಾಗ ನಾ ಬಂದು ತಪ್ಪಾಗೈತೆ ಅಂತ ಕೇಳಕತ್ತೀನಿ, ಮುಗಿದು ಹೋತ್ರಿ. ಅಲ್ಲಿ ಎಲ್ಲೋಗಿತ್ತು ಏನು ಅಂತಂದು ಎಲ್ಲ ಮಂದಿ ಮುಂದೆಲ್ಲ ಹೇಳ್ಕೊಂಬರೋ ಅವಶ್ಯಕತೆ ನನಗೇನಿಲ್ರಿ. ಅತ್ತಿಯರ, ನನಗಾದ್ರೂ ಮಂದಿ ಜೊತೆಗೆ ಇರ್ಬೇಕನ್ನೋದು ಇಂಟ್ರೆಸ್ಟ್ ನನಗೂ ಇಲ್ರಿ ಅತ್ತಿಯರ. ನಾನೇನು ಅವ್ರ ತಪ್ಪಾಗೈತೆ ಅಂತ ಕೇಳಲಿ ಬಿಡ್ಲಿ, ನನಗೆ ಗೊತ್ತಿತ್ತು ನಾ ತಗೊಂಡಿಲ್ಲ ಸರ ಅಂತಂದು, ಅವ್ರು ಬಂದು ತಪ್ಪ ಆತಂತ ಕೇಳಲಿ ಅಂತಂದು ಅನ್ಕೊಂಡು ಕಾಯ್ಕೊಂಡು ಕುತ್ಕೊಂಡು ನಾ ಇರ್ಲಿಲ್ರಿ. ಅವ್ರೇ ನಂಗೆ ತಪ್ಪಾಗೈತೆ ಅಂತ ಕೇಳೋದು ಬೇಕಾಗೂ ಇಲ್ರಿ. ನನಗೂ ಮಂದಿ ಜೊತೆ ಇರಕ್ಕೆ ನನಗೂ ಇಷ್ಟ ಇಲ್ರಿ. ನಾವು ಇಲ್ಲಿ ನೆಮ್ಮದಿಯಾಗಿ ನಾನು ನನ್ನ ಗಂಡ ಅದೀವ್ರಿ. ಈಗ ನೀವು ಇಲ್ಲಿ ಇರ್ಬೇಕಂತ ಬಂದಿರಿ ಅತ್ತಿಯರ, ನೀವ್ರಿ, ನಾನೇನು ಬ್ಯಾಡ ಅನ್ನೋದಿಲ್ಲ. ಮಾವರು ನೀವು ಇಲ್ಲೇ ಇರ್ರಿ.
ಇಲ್ಲೇ ಇದ್ಬಿಡ್ರಿ ನೀವು, ನಾನೇ ನಿಮ್ಮನ್ನ ಅತ್ತಾಗ ಹೋಗ್ರಿ ಅಂತಾನೆ ಹೇಳೋದಿಲ್ಲ, ಆರಾಮಾಗಿರೋಣಂತ. ನನಗಂಗ್ರು ಮೂರು ದಿನಕ್ಕೊಂದ್ಸರಿ ಇದು ಕಾಲು ಕೆರ್ಕೊಂಡು ಒಂದು ಎರಡು ದಿನ ಚಂದಿದ್ರೆ ಎರಡು ದಿನ ಜಗಳ ಮಾಡ್ತಾರೆ, ಎರಡು ದಿನ ಚಂದಿದ್ರೆ ಎರಡು ದಿನ ಜಗಳ ಮಾಡ್ತಾರೆ. ಸುಮ್ಮನೆ ನನಗೂ ಟೆನ್ಷನ್ ಜಾಸ್ತಿ ಆಗುತ್ತೆ. ಮೊದ್ಲ ಯಾಕೋ ಒಂದು ಸ್ವಲ್ಪ ಬಿ ಪಿ ಜಾಸ್ತಿ ಆಗೈತೆ ಏನ ಒಂಥರ ಯಾವಾಗಲೂ ತಲೆ ತೇಲ್ದಂಗೆ ಆಕಿರ್ತೈತಿ. ಮೊದ್ಲ ನಾನು ನನ್ನ ಆರೋಗ್ಯದ ನಾನು ನೋಡ್ಕೊಳಕ್ಕೆ ಆಗೋಲ್ದಾಗೈತಿ. ಮತ್ತು ಇವೆಲ್ಲ ಒಣ ತಿಟ್ಟಿ, ಇವೆಲ್ಲ ಇವು ಇವನ್ನೆಲ್ಲ ಒಣ ತಿಟ್ಟಿ ಎಲ್ಲಿ ತಡ್ಕೊಳ್ರಿ ಅತ್ತಿಯಾರ ನಾನು. ಅಲ್ವೇ ಗೀತಾ, ಇದು ತೋಟದ ಮನ್ಯಾಗ.
ಇವ ನಾವು ಅಲ್ಲಿ ಬರುದಿಲ್ವೇ. ನನಗಂಕರು ಒಂದೀಟು ಮನಸ್ಸಿತ್ತದ ನಮ್ಮ ಅಣ್ಣನ ಜೊತೆಗೆ ಇರ್ಬೇಕನ್ನೋದು. ಇವರು ಅತ್ತಿಗೆಮ್ಮರು ಮೂರು ದಿನಕ್ಕೊಂದ್ಸರಿ ಜಗಳ ಮಾಡೋದಕ್ಕೆ ಆ ಮನಸ್ಸು ಹೋಗ್ಬಿಟ್ಟೈತಿ. ಈಗ ನಾವಿಲ್ಲಿ ಆರಾಮದೀವಿ, ನಮ್ಮನ್ನ ಆರಾಮಾಗಿರಕ್ ಬಿಟ್ಬಿಡ್ರಿ, ನಾವು ಬರುದಿಲ್ಲ.
ಅಲ್ಲಪ್ಪ ರಮೇಶ, ನೀನು ತಿಳಿದದಿದಿ. ಈಗ ನಾ ಬಂದು ಮನೆಯವ್ರಿಗೆ ಬಂದು ತಪ್ಪಾಗೈತೆ ಅಂತ ಕೇಳಾಕತ್ತೀನಿ. ಏನ್ ನಿಮ್ಮಿಬ್ರಿಗೂ ಕಾಲಿಗೆ ಬಿದ್ದು ಕೇಳ್ಬೇಕಂದ್ರೆ ಕೇಳ್ಬಿಡ್ತೀನಿ, ಹೇಳ್ರಿ ಮತ್ತೆ.
ಅತ್ತಿಗೆಮ್ಮರ, ನಾವು ನಿಮಗೆ ಕಾಲಿಗೆ ಬಿದ್ದು ತಪ್ಪಾಗೈತೆ ಅಂತ ಕೇಳಂತ ನಾನಾರ ಹೇಳಿಲ್ಲ, ನಾನು ಹಿಂತರ ಹೇಳಿಲ್ಲ. ನಮಗೆ ಅಲ್ಲಿ ಬಂದು ನಿಮ್ಮ ಜೊತೆಗೆ ಇರಕ್ಕೆ ಇಷ್ಟ ಇಲ್ಲ. ನಿಮಗೆ ಹೆಂಗೆ ನಮ್ಮ ಜೊತೆಗೆ ಇರಕ್ಕೆ ಇಷ್ಟ ಇದ್ದಿದ್ದಿಲ್ಲಲ್ಲ. ಈಗ ನನ್ನ ನನ್ನಿಂದ ಗೀತನ್ಲಿಂದ ನಿಮಗೆ ಪುಟ್ಟಕ್ಕೆ ತೊಂದರೆ ಆಯ್ತು, ನಿಮಗೆ ತೊಂದರೆ ಆಯ್ತು ಅಂತ ನಿಮಗೆ ಹೆಂಗೆ ಅನ್ಸುತ್ತಲ್ಲ, ನಾನು ನನ್ನ ಮಗುದ್ ನೋಡ್ಕೋಬೇಕು. ನನ್ನ ಮಗು ಇನ್ನೂ ಕಣ್ಣು ಬಿಟ್ಟಿಲ್ಲ, ಅದಕ್ಕೆ ತೊಂದರೆ ಆದ್ರೆ ನಾನೇನು ಮಾಡ್ರಿ? ಮೂರು ದಿನಕ್ಕೊಂದ್ಸರಿ ನಿಮಗೆ ಬುದ್ಧಿ ತಿಳಿದಾಗೊಂದು, ಬುದ್ಧಿ ತಿಳಿಲಾರ್ದಾಗೊಂದು ನೀವು ಮಾತಾಡ್ತೀರಿ. ನಾನು ನನ್ನ ಮಗನ ಜೀವನಾನು ಜೀವನಾನು ನಾನು ರಿಸ್ಕ್ ಒಳಗೆ ಹಾಕಕ್ಕೆ ತಯಾರಿಲ್ರಿ ಅತ್ತಿಗೆಮ್ಮರ. ನೀವು ಬೇಜಾರಾಗಕ್ಕೆ ಹೋಗ್ಬೇಡ್ರಿ. ನೀವು ಅಣ್ಣ ಹೋಗ್ಬಿಡ್ರಿ, ಅವ್ವ ಅಪ್ಪ ಇಲ್ಲಿ ಇರ್ತಾರಂತ, ನೀವು ಹೋಗ್ಬೋದ್ರಿ.
ಹ್ಮ್ ಯವ್ವ ಗೀತಾ, ಮತ್ತ ನೀನೇನಂತೀವ? ಅತ್ತಿಯರ, ನನಗೇನು ಬ್ಯಾಡ ಇರ್ಬೇಕನ್ನೋ ಉದ್ದೇಶ ಇಲ್ರಿ, ಮತ್ತು ನೀವು ತಪ್ಪು ತಿಳ್ಕೊಬೇಡ್ರಿ ನನ್ನ ಮ್ಯಾಗ. ಅದು ಏನಂದರೆ ಅತ್ತಿಯರ, ಈಗ ನಾನು ನನ್ನ ಡೆಲಿವರಿ ಆಗೋವರೆಗಂತೂ ನಾನು ಬರಲ್ರಿ ಅತ್ತಿಯರ. ಹ್ಞೂ ಇನ್ನಾತ. ಹಾಂ ಹ್ಞೂ ನೋಡವ ಸಂಗೀತವ, ಮತ್ತೆ ಏನು ಮಾಡ್ತೀರಿ ನೋಡು ನೀನು ರಮೇಶ ಅಲ್ಲ ಸುರೇಶ, ಏನು ಮಾಡ್ತೀರಿ ನೋಡ್ರಿ. ಮತ್ತೆ ಅವ್ರು ಬರೋದಿಲ್ಲ ಅಂತ ಮತ್ತು ನಾವು ಒಂದು ನಾಲ್ಕು ದಿನ ಇಲ್ಲಿರ್ತೀವಿ. ಅದು ನೋಡ ಬಟ್ಟಿ ಅಲ್ಲೇ ಬಿಟ್ಟು ಬಂದು ನೋಡು ಮತ್ತೆ ಸಂಗೀತಿ. ಇರ್ಲಿ ಬಿಡ್ರಿ. ಅಕ್ಕರ್ ಅವೆಲ್ಲೂ ಹೋಗಲ್ಲ, ಅಲ್ಲೇ ಇರ್ತಾವ. ಇಲ್ಲಿ ಯಾರು ಮನುಷ್ಯರ ಓಡಾಡೋದಿಲ್ಲ, ಇಲ್ಲಿ ಏನು ಯಾರು ಕಳ್ತನ ಮಾಡ್ತಾರ್ರಿ? ಮತ್ತ ಮತ್ತೆ ಮತ್ತೆ ಹೆಂಗ್ ಮಾಡ್ಲಾ ಈಗ? ಏನ್ರಿ ಮತ್ತೆ ಇವ್ರು ಬರಲ್ಲ ಅಂತಾರ, ಮತ್ತೆ ನಮ್ಮ ಮನೆಗೆ ಬರ್ಲೇ ಬೇಡ ಹೇಳ್ರಿ. ಮತ್ ನೀವು ಕರ್ಕೊಂಡು ಹೋಗುದಿಲ್ಲ ಅಂದ್ರೆ ಮತ್ತೆ ನಾನು ನನ್ನ ಪಾಡಿಗೆ ನಾನು ನಮ್ಮ ಅವ್ವನ ಮನೆಗೆ ಹೋಗ್ಬಿಡ್ತೀನಿ. ಯವ್ವ ಸಂಗೀತವ, ನೀನು ಭಾಳ ಅಂದ್ರೆ ಭಾಳ ತಿಳಿದಾಕಿ, ಭಾಳ ನೀನು ತಿಳುವಳಿಕೆ ಇದ್ದಾಕಿ ಅಂತ ನಮ್ಗೆಲ್ರಿಗೂ ಗೊತ್ತೈತಿ. ಭಾಳ ಶಾಣೆತನ ಖರ್ಚು ಮಾಡಕ್ ಹೋಗ್ಬೇಡ, ಹೋಗ್ ಸುಮ್ಮನೆ ನಿನ್ನ ಗಂಡನ ಜೊತೆಗೆ ಹೋಗಿ ಅವ ಅವನ ಜೊತೆಗೆಲ್ಲ ಚಂದಾಗಿರು. ಅವ ಈಗ ನಿನ್ ಜೊತೆಗೆ ಯಾರು ಇಲ್ಲ ನೋಡಿ, ಈಗ ನಾನಿಲ್ಲ, ಗೀತಾವಿಲ್ಲ, ರಮೇಶ್ ಇಲ್ಲ, ನಿಮ್ಮ ಮಾವಿಲ್ಲ, ನೀನು ನಿನ್ನ ಗಂಡ ನಿನ್ನ ಮಗಳು. ಏನ ನೀ ಯಾರನ್ನಾರ ಕರ್ಕ ಯಾರನ್ನಾರ ಮನೆ ಹೋಗಿಸ್ಕ್ಯಾ, ಏನ ನಿನಗೆ ಹೆಂಗ ಬೇಕು ಹಂಗೆ ಮಾಡ್ಕೊಂಡು ಆರಾಮ್ ಚಂದಾಗ ಇದ್ಬಿಡು, ನಾವ್ ಯಾರು ಇರುದಿಲ್ಲ ಆತ. ಹ್ಞೂ ಹೋಗ್ ಉಂಟುಂಟ್ಲೆ ಹೋರಿ, ಸೇರ್ಕೊ ಹೋರಿ ಊರ.
ಹ್ಮ್, ಗೀತಾ, ಹಂಗೆ ಹಠ ಮಾಡ್ಬೇಡ್ಬೆ, ಬರ್ರಿ ಅಷ್ಟ್ರು ಇರುನಂತ.
ಮಾವರ ಬೇಜಾರಾಗ್ಬೇಡ್ರಿ, ನಾ ಹೇಳಿದ್ನಲ್ರಿ ಮತ್ತೆ ಮತ್ತೆ ಅದ ಮಾತಾಡೋದು ಚಲೋ ಆಗಲ್ರಿ. ಈಗ ಸದ್ಯಕ್ಕಂಕರು ನಾ ಡೆಲಿವರಿ ಆಗೋವರೆಗೂ ಬರಲ್ರಿ. ನನ್ನ ಡೆಲಿವರಿ ಇಲ್ಲೇ ಇಲ್ಲೇ ಮಾಡೋದಂತ ನಾನು ಅವ್ವ ಅಣ್ಣ ನಿರ್ಧಾರ ಮಾಡಿಬಿಟ್ಟಿವ್ರಿ.
ಹ್ಞೂ ಆತ್ ತಗೋರಿ ಇವಾಗಾದ್ರ. ಇರ್ರಿ, ಆರಾಮಿರ್ರಿ. ಏನ್ರಿ ಇತ್ತಂದ್ರೆ ಫೋನ್ ಮಾಡ್ರಿ, ಏನ್ರ ಬೇಕಂದ್ರೆ ಹೇಳ್ರಿ, ನಾ ಹೊಲಕ್ಕೆ ಬರೋಮ್ದಾಗ ತೊಗೊಂಬರ್ತೀನಿ ಊರಾಕಿಂದ. ಹಾಂ ರಮೇಶ, ಮತ್ತು ನಾ ಹೋಗಿ ಬರ್ಲಾ? ಯಪ್ಪ ಯವ್ವ, ನಾ ಹೋಗಿ ಬರ್ತೀನಿ ನೋಡ್ರಿ.
ಹೋಯ್ಬಿಡಪ್ಪ ಹುಂಟುಂಟ್ಲೆ, ಮತ್ತಿನ್ ಕತ್ಲಾತಂದ್ರ ಚಲೋ ಅಲ್ಲದ. ಆಕೆ ಪುಟ್ಟಕ್ಕನ್ನ ಒಬ್ಬಕಿನ ಬಿಟ್ಟು ಬಂದಿರಿ. ಆ, ಹೋರಿ ಹೋರಿ, ಪಾಪ ಹುಡುಗಿ ಮತ್ತೆ ಅಳಗ ಹತ್ಕೊಂತ ಕುಂದಿರ್ತದ, ಹೋರಿ. ಹ್ಮ್ ನಾನು ಹೋಗಿ ಬರ್ತೀನಿ ನೋಡ್ರಿ ಅತ್ತಿಯರ್. ಹ್ಞೂ ಹೋಗು. ನೋಡು ನಮ್ಮತ್ತಿ ನಾ ಹೋಗಿ ಬರ್ತೀನಿ ರೀ ಅಂದ್ರೆ ಹೋಗಂತ. ಇರ್ಲಿ ಇರ್ಲಿ, ನಿಮ್ದ ಐತಿ ಎಲ್ಲಾರ್ದು ಮಾತಾಡ್ತೀರಿ. ನಾನು ಹಿಂದೆ ಮುಂದೆ ಯೋಚನೆ ಮಾಡ್ಲಾರ್ದ ನಮ್ಮ ಅಣ್ಣನ ನಂಬಿ ತಪ್ಪು ಮಾಡ್ಬಿಟ್ಟು ನಾನು. ಏನು ಮಾಡೋಕ್ಕಲ್ಲ. ಇವ್ರು ನೋಡು, ಇನ್ನ ಏನು ಅಲ್ಲೇ ಕಷ್ಟ ಸುಖ ಮಾತಾಡ್ಕೊಂಡು ಕುತ್ಕೊಂಡ್ರೆ ಏನ ಇಟತ್ತಾದ್ರೂ ಹೊರ ಬರುವಲ್ರಿ.